ಹುಷಾರಾಯ್ತಾ ಬೇಬಿ? ಇಲ್ಲಿ ಮಗನೇ ಹುಷಾರ್ ಬೇಡಪ್ಪ, ನಮ್ದು ಅಡುಗೆ ಆಯಿತು. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ತೋಟಕ್ಕೆ ಹಸುಗಳನ್ನು ಕಟ್ಟಿ ಬರುವ ಡ್ಯೂಟಿ ನಂದಾಗಿತ್ತು. ಹಾಗಾಗಿ ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಕಾಫಿ ಮಾಡಿಕೊಟ್ಟು ಮಕ್ಕಳಿಗೆ ಬೂಸ್ಟ್ ಕಾಯಿಸ್ಕೊಟ್ಟು ನಂತರ ಈಗ ಹಸುಗಳನ್ನ ಹೊಡ್ಕೊಂಡು ತೋಟಕ್ಕೆ ಹೋಗ್ತಾ ಇದ್ದೀನಿ. ಕಟ್ಟಿ ಬಂದು ನಂತರ ಮನೆ ಕೆಲಸನ ಮಾಡ್ಕೊಳ್ಳೋದು. ನಿನ್ನೆ ನಿಮಗೆ ಹೇಳಿದ್ದೆ ದಾಳಿಂಬೆ ಕಟ್ ಮಾಡೋದಕ್ಕೆ ಬಂದಿದ್ದಾರೆ ಅಂತ. ದಾಳಿಂಬೆ ಕಟ್ ಮಾಡಿದ ಮೇಲೆ ಅದಕ್ಕೆ ಔಷಧಿ ಹೊಡಿಬೇಕಂತೆ, ಇಲ್ಲ ಅಂತಂದರೆ ಅದಕ್ಕೆ ವೈರಸ್ ಅಟ್ಯಾಕ್ ಆಗುತ್ತೆ ಅಂತ. ಹಾಗಾಗಿ ಬೆಳಗ್ಗೆನೇ ತೋಟಕ್ಕೆ ಹೋಗಿದ್ರು. ಅವ್ರು ಬರೋವರೆಗೂ ಹಸುಗಳು ಮನೆ ಹತ್ರನೇ ಇದ್ದರೆ ಸರಿ ಹೋಗೋದಿಲ್ಲ ಅಂತ ನಾನೇ ಹೋಗಿ ಕಟ್ಟಿ ಬಂದೆ. ಈಗ ಮನೆಗೆ ಬಂದ ಮೇಲೆ ಇವಾಗ ಫಸ್ಟ್ ಕಡಲೆಕಾಯಿ ಬೇಯೋದಕ್ಕಿಟ್ಟಿದ್ದೆ. ಕಡಲೆಕಾಯಿ ತಂದಿದ್ದರು, ಹಾಗಾಗಿ ಲಡ್ಡುಗೆ ತುಂಬಾ ಇಷ್ಟ ಕಡಲೆಕಾಯಿ ಅಂತಂದರೆ ಉಪ್ಪಾಕಿ ಕಡಲೆಕಾಯಿನ ಬೇಯಿಸಿ ಇವಾಗ ರಸನೆಲ್ಲ ತೆಗೆದು ಸಪ್ರೇಟ್ ಮಾಡಿ ಎತ್ತಿಟ್ಟಿದ್ದೀನಿ. ಈಗ ಅದೇ ಕುಕ್ಕರಲ್ಲಿ ನಾನು ಇವಾಗ ಪಲಾವ್ ಮಾಡ್ತಾಯಿದ್ದೀನಿ. ಮಸಾಲೆ ರುಬ್ಬಿ ಮಾಡೋಣ ಅಂತ ಇವತ್ತು ಒಂದೊಂದು ಸಲ ಹಾಗೇ ಮಾಡ್ತೀನಿ. ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕಾಳುಮೆಣಸು, ಸಾಂಬಾರು ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಪುದೀನ, ಹಸಿಕಾಯಿ ತುರಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ, ತುಪ್ಪದ ಪುಡಿ ಇಷ್ಟನ್ನು ಹಾಕ್ಕೊಂಡು ನೀರು ಹಾಕಿ ಸಣ್ಣದಾಗಿ ರುಬ್ಕೊಳ್ತೀನಿ. ಇಲ್ಲಿ ನಾನು ಯಾವುದನ್ನು ಹುರ್ಕೊಂಡಿಲ್ಲ, ಹಸಿರು ಮೆಣಸಿನ್ಕಾಯಿ ಯಾವುದನ್ನು ಕೂಡ ಬಿಸಿ ಮಾಡಿಲ್ಲ, ಹಾಗೆ ಹಸಿದನ್ನೇ ರುಬ್ಕೊಳ್ತಾ ಇದ್ದೀನಿ. ಈಗ ಕುಕ್ಕರ್ಗೆ ಎಣ್ಣೆ ಹಾಕಿ ಅದಕ್ಕೆ ಪಲಾವ್ ಎಲೆ, ಜೀರಿಗೆ, ಸಾಸಿವೆ. ತುಂಬ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ. ಹಾಗೆ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇದಕ್ಕೆ ಇವಾಗ ಚಕ್ಕೆ ಲವಂಗ ಏನನ್ನು ಕೂಡ ಹಾಕ್ತಾಯಿಲ್ಲ, ಯಾಕೆಂತಂದರೆ ಮಸಾಲೆ ರುಬ್ಬುವಾಗಲೇ ಹಾಕಿದ್ದೆ. ಹಾಗಾಗಿ ಜಾಸ್ತಿ ಸ್ಪೈಸಸ್ ಹಾಕಿದರೆ ನನ್ನ ಮಕ್ಕಳಿಗೆ ಇಷ್ಟ ಆಗೋದಿಲ್ಲ. ಬಟಾಣಿಯನ್ನು ನೆನೆಸ್ಬಿಟ್ಟಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಹಸಿ ಕಾಳನ್ನು ಕೂಡ ಹಾಕ್ತಾಯಿದ್ದೀನಿ. ಕ್ಯಾರೆಟು, ಆಲೂಗೆಡ್ಡೆ, ಬೀನ್ಸು, ಹಾಗೆ ಸ್ವಲ್ಪ ಹೀರೆಕಾಯಿ ಹಾಕಿದ್ದೀನಿ, ಸ್ವಲ್ಪ ಡಿಫ್ರೆಂಟು ಟೇಸ್ಟ್ ಬರುತ್ತೆ ಅಂತ. ಹಾಗೆ ಸ್ವಲ್ಪ ಗೆಡ್ಡೆ ಕೋಸು ಹಾಕಿದ್ದೀನಿ. ಹಾಗೆ ಅದಕ್ಕೆ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಆ ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಆ ನಂತರ ಇವಾಗ ರುಬ್ಕೊಂಡಿದ್ವಲ್ಲ ಆ ಮಸಾಲೆನ ಹಾಕ್ಕೊಂಡು ಕುದಿಸ್ಕೊಳ್ಳೋದು. ಹಸಿದನ್ನೇ ರುಬ್ಬಿರ್ತೀವಲ್ಲ, ಹಾಗಾಗಿ ಮಸಾಲೆ ಕುದಿಸೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇವಾಗ ತರಕಾರಿ ಎಲ್ಲ ಹಾಕೋದಕ್ಕಿಂತ ಮುಂಚೆನೇ ಮಸಾಲೆ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ತೀನಿ. ಹಾಗೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಮಸಾಲೆ ಎಲ್ಲ ಚೆನ್ನಾಗಿ ಕುದ್ದಾದಮೇಲೆ ಅದಕ್ಕೆ ತರಕಾರಿಗಳನ್ನೆಲ್ಲ ಹಾಕ್ಕೊಂಡು ಮತ್ತೆ ಒಂದು 5 ನಿಮಿಷ ಮತ್ತೆ ಫ್ರೈ ಮಾಡ್ಕೊಳ್ತೀನಿ. ತರಕಾರಿನ ಈ ರೀತಿಯಾಗಿ ಫ್ರೈ ಮಾಡೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಪಲಾವ್ದು. ಹಾಗಾಗಿ ನಾನು ಪಲಾವ್ ಮಾಡ್ತಾನೆ ಇರ್ತೀನಿ, ಆದರೆ ಒಂದೊಂದು ಸಲ ಒಂದೊಂದು ರೀತಿಯಾಗಿ ಮಾಡ್ತೀನಿ. ಆವಾಗ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ.
ಆವಾಗ ಇಷ್ಟ ಆಗುತ್ತೆ ಅಂತ. ಈ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಸ್ವಲ್ಪ ಅರಿಶಿಣದ ಪುಡಿ, ಸ್ವಲ್ಪ ಗರಂ ಮಸಾಲಾನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಕೊತ್ತಂಬರಿ ಸೊಪ್ಪನ್ನು ಬೇಕಾದರೆ ಮತ್ತೆ ಹಾಕಬಹುದು. ನಾನು ರುಬ್ಬೋದಕ್ಕೇ ಹಾಕಿದ್ನಲ್ಲ, ಹಾಗಾಗಿ ಮತ್ತೆ ಏನೂ ಹಾಕ್ತಾ ಇಲ್ಲ. ಉಪ್ಪು ಖಾರನ ಟೇಸ್ಟ್ ಮಾಡಿ ನೋಡಿ, ಏನಾದರೂ ಕಡಿಮೆ ಆಗಿದ್ದರೆ ಇವಾಗ ಆ್ಯಡ್ ಮಾಡ್ಕೊಳ್ಳೋದು. ಈಗ ನೀರು ಚೆನ್ನಾಗಿ ಕಾದಾದಮೇಲೆ ಒಂದೆರಡು ಸ್ಪೂನ್ ಅದಕ್ಕೆ ತುಪ್ಪ ಹಾಗೆ ಅಕ್ಕಿಯನ್ನು ತೊಳೆದ್ಬಿಟ್ಟು ಹಾಕಿದರೆ ಪಲಾವ್ ರೆಡಿ ಆಗುತ್ತೆ ಒಂದು ವಿಷಲ್ ಕೂಗಿಸ್ಕೊಂಡ್ರೆ. ಈ ಕಡೆ ಮೊಸರು ಗೊಜ್ಜು ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ರಾತ್ರಿ ಮೊಸರು ಹೆಪ್ಪಾಕಿದ್ದೆ, ತುಂಬ ಚೆನ್ನಾಗಿ ಮೊಸರು ಆಗಿತ್ತು. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಸೌತೆಕಾಯಿ ಒಳಗೆ ತಿಳುಲು ಮತ್ತು ಮೇಲ್ಗಡೆ ಇರುವಂತಹ ಸಿಪ್ಪೆಯನ್ನು ತೆಗೆದಾಕಿ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಅದಕ್ಕೆ ಈರುಳ್ಳಿ, ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಅದಕ್ಕೆ ನೀರನ್ನು ಏನನ್ನು ಕೂಡ ನಾನು ಆ್ಯಡ್ ಮಾಡೋದಿಲ್ಲ. ನೀರು ಹಾಕಿದರೆ ನಮಗೆ ಅಷ್ಟು ಇಷ್ಟ ಆಗೋದಿಲ್ಲ. ಮೊಸರು ಗಟ್ಟಿಗಿರುತ್ತಲ್ಲ, ಅದೇ ರೀತಿಯಾಗಿರಬೇಕು. ಈ ಕಡೆ ಮೊಸರು ಗೊಜ್ಜು ಕೂಡ ರೆಡಿ ಆಯಿತು. ನಿನ್ನೆ ವೀಡಿಯೋದಲ್ಲಿ ಹೇಳಿದ್ದೆ ನಾನು ವ್ಲಾಗಲ್ಲಿ, ಯೂಟ್ಯೂಬ್ ಫ್ಯಾಮಿಲಿಯಿಂದ ನಮಗೆ ಗಿಫ್ಟ್ ಬಂದಿತ್ತು ಅಂತ. ನಿನ್ನೆ ಅರ್ಧ ತೋರಿಸಿದ್ದೆ, ಇನ್ನು ಅರ್ಧ ಇವತ್ತು, ಅಂದರೆ ನಿನ್ನೆ ಸಂಜೆ ಬಂತು. ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಖುಷಿ ಆಯಿತು ನಮಗಂತೂ ಗಿಫ್ಟ್ ನೋಡಿ. ಗಿಫ್ಟ್ ಬಂದಿದೆ ಅಂತಲ್ಲ, ಅಷ್ಟು ಪ್ರೀತಿಯಿಂದ ನಮಗೋಸ್ಕರ ಕಳಿಸ್ಬೇಕು ಅಂತ ಕಳಿಸಿದ್ರಲ್ಲ, ಸಿಕ್ಕಾಪಟ್ಟೆ ಖುಷಿ ಅನಿಸ್ತು. ಅವ್ರಿಗೆ ಲಡ್ಡು ಅಂದರೆ ತುಂಬಾ ಇಷ್ಟ ಅಂತೆ. ಲಡ್ಡುಗೋಸ್ಕರ ಪಿಲ್ಲೋ ಕೊಟ್ಟು ಕಳಿಸಿದ್ದಾರೆ. ಅವಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ ಗೊಂಬೆ ನೋಡಿನೇ ತುಂಬ ಇಷ್ಟ ಆಯಿತು ಅವಳಿಗೆ. ಹಾಗೆ ನೆಕ್ಸ್ಟ್ ಡೇ ಮತ್ತೆ ಎರಡು ಪಾರ್ಸಲ್ ಬಂತು. ಹೇರ್ ಬ್ಯಾಂಡ್ಸ್ ಕಳಿಸಿದ್ರು. ಆರಿದೆ ಸೆಟ್ ಅದು, ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಎಲ್ಲ ಸೇಮ್ ಇದೆ. ಡ್ರೆಸ್ ಮ್ಯಾಚಿಂಗ್ ಹಾಕೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನನಗೆಲ್ಲದೂ ಕೂಡ ಇಷ್ಟ ಆಯಿತು. ನನಗೆ ಇಷ್ಟ ಆಗೋದಕ್ಕಿಂತಲೂ ಮುಖ್ಯವಾಗಿ ಲಡ್ಡು ಕಳಿಸಿದ್ರು. ಲಡ್ಡುಗೂ ಕೂಡ ತುಂಬಾ ಇಷ್ಟ ಆಯಿತು. ನೋಡಂತೂ ಫುಲ್ ಖುಷಿ ಅವಳಿಗಂತೂ. ಹಾಗೆ ಲಡ್ಡುಗೆ ಅಂತ ಬಟ್ಟೆ ಕಳಿಸಿದ್ರು, ಆದರೆ ತುಂಬ ದೊಡ್ಡ ಸೈಜ್ ಆಗಿದೆ. ಅದು ನಿತ್ಯ ಕರೆಕ್ಟ್ ಆಗ್ತಾ ಇದೆ, ಅಷ್ಟು ದೊಡ್ಡ ಸೈಜ್ ಆಗಿತ್ತು. ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ನಿತ್ಯಾಗೆ ಹಾಕಿದಾಗ, ನಿತ್ಯ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಒಂದು ಬೆಲ್ಟ್ ಕೂಡ ಇದೆ. ನಂಗೆ ಕಲರ್ ಕಾಂಬಿನೇಷನ್ನೇ ತುಂಬ ಇಷ್ಟ ಆಯಿತು. ವೀಡಿಯೋದಕ್ಕಿಂತ ಡೈರೆಕ್ಟಾಗಿ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಕ್ವಾಲಿಟಿ ವೈಸ್ ಕೂಡ ಮಸ್ತ್ ಇದೆ. ನಿತ್ಯಗೂ ಕೂಡ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನ್ನ ಕಡೆಯಿಂದ, ಲಡ್ಡು ಕಡೆಯಿಂದ, ನಿತ್ಯ ಕಡೆಯಿಂದ, ಮೂರು ಜನದ ಪರವಾಗಿ ನಾನೇ ಹೇಳ್ತಾ ಇದ್ದೀನಿ, thank you so much ನಿಮ್ಮ ಪ್ರೀತಿಗೆ. ತುಂಬಾ ಖುಷಿ ಆಯಿತು, ತುಂಬಾ ಚೆನ್ನಾಗಿತ್ತು. ಲಡ್ಡು ಅಂತೂ ಹೇರ್ ಬ್ಯಾಂಡ್ಸ್ ಯಾವುದನ್ನು ಬಿಟ್ಟೇ ಇಲ್ಲ ಅಂತ ಹೇಳ್ಬೋದು. ಅವಳಿಗೆ ಅಷ್ಟು ಇಷ್ಟ ಆಯಿತು ನೋಡಿ. ನಾವು ಯಾರು ಏನು ಅಂತ ಗೊತ್ತಿಲ್ಲ, ನಮ್ಮನ್ನು ನೀವು ನೋಡಿರೋದೇ ವಿಡಿಯೋ ಮುಖಾಂತರ. ಆದರೂ ಕೂಡ ಅಷ್ಟು ಪ್ರೀತಿಯಿಂದ ಸೆಲೆಕ್ಟ್ ಮಾಡಿ ನಮಗೋಸ್ಕರ ಕಳಿಸಿದ್ದೀರಾ, ತುಂಬಾ ಖುಷಿ ಆಯಿತು. Thank you so much ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಹಾಗೆ ಫ್ರೆಶ್ ಅಪ್ ಆಗಿ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ಎಲ್ಲದೂ ಕೂಡ ಆಯಿತು. ಈಗ ಪೂಜೆ ಮಾಡೋದಕ್ಕೆ ಅಂತ ಫಸ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಅಂದರೆ ಫೋಟೋಗಳನ್ನೆಲ್ಲ ಒರೆಸ್ಕೊಂಡು ಕೆಳಗಡೆ ಎಲ್ಲ ನೀರಿಗೆ ಇವಾಗ ಗಂಜಲ ಹಾಕ್ಕೊಂಡು ಬಂದಿದ್ದೀನಿ. ಸ್ವಲ್ಪ ಅರಿಶಿನದ ಪುಡಿಯನ್ನು ಹಾಕಿದ್ದೀನಿ. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿ ಆದಮೇಲೆ, ಫ್ರೆಶ್ ಅಪ್ ಆದಮೇಲೆ ನಂತರ ಈಗ ಫೋಟೋಗಳನ್ನು ಒರೆಸ್ಕೊಳ್ಳೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಕೆಲವು ದಿನ ಆಗಿತ್ತು ಪೂಜೆ ಮಾಡಿ.
ಹಾಗಾಗಿ ಇವತ್ತು ಫಸ್ಟು ಪೂಜೆ ಎಲ್ಲ ಮಾಡಬೇಕು ಅಂತಾಯಿತು. ಹೂವೇನು ತರಿಸಿರಲಿಲ್ಲ, ಸ್ವಲ್ಪ ಮನೇಲಿ ಹೂವಿರುತ್ತಲ್ಲ ಅಷ್ಟರಲ್ಲೇ ಪೂಜೆ ಮಾಡ್ತೀನಿ. ಪ್ರತಿದಿನ ಏನು ಹೂವನ್ನು ಹೊರಗಡೆಯಿಂದ ತರಿಸೋದಿಲ್ಲ, ಮನೇಲಿ ಎಷ್ಟಿರುತ್ತೆ ಅಷ್ಟರಲ್ಲೇ ಮಾಡ್ತೀನಿ. ಈ ವಾರಗಳಲ್ಲಿ ಮಾತ್ರ, ಗುರುವಾರ ಸೋಮವಾರ ಅಂಥ ದಿನಗಳಲ್ಲಿ ಮಾತ್ರ ಹೂವನ್ನು ತರಿಸಿ ಪೂಜೆಯನ್ನು ಮಾಡ್ತೀನಿ. ಕೆಲವೊಂದು ಸಲ ಅಂಥ ದಿನಗಳಲ್ಲೂ ಕೂಡ ಹೊರಗಡೆ ಹೋಗಿರೋದಿಲ್ಲ, ಅಂಥ ದಿನ ಮಿಸ್ ಆಗಿರುತ್ತೆ. ಎಷ್ಟು ಹೂವಿರುತ್ತೆ ಅಷ್ಟೇ ಹೂವಲ್ಲಿ ಭಕ್ತಿಯಿಂದ ಪೂಜೆಯನ್ನು ಮಾಡೋದು. ನಿನ್ನೆ ವ್ಲಾಗನ್ನು ಶೇರ್ ಮಾಡಿದಾಗ ಹೇಳಿದ್ದೆ ಲಡ್ಡುಗೆ ಸಡನ್ನಾಗಿ ಜ್ವರ ಬಂದಿದೆ ಅಂತ. ಇನ್ನೂ ಕೂಡ ಪೂರ್ತಿಯಾಗಿ ಹುಷಾರಾಗಿಲ್ಲ. ರಾತ್ರಿ ಮಲಗುವಾಗ ಚೆನ್ನಾಗಿದ್ಲು, ಜ್ವರ ಎಲ್ಲ ಬಿಟ್ಟಿತ್ತು. ಊಟ ಏನೂ ಮಾಡಲಿಲ್ಲ. ಸ್ವಲ್ಪ ಸಿರಪ್ ಹಾಕಿ ಮಲಗಿಸ್ದೆ. ಆವಾಗ ಜ್ವರ ಮಧ್ಯರಾತ್ರಿ ನೋಡಿದಾಗ ಜ್ವರ ಎಲ್ಲ ಪೂರ್ತಿಯಾಗಿ ಬಿಟ್ಟಿತ್ತು. ನಾನು ಅಂದ್ಕೊಂಡೆ ಹುಷಾರಾಯಿತು ಅಂತ, ಆದರೆ ಬೆಳಗಿನ ಜಾವ 4 ಗಂಟೆಗೆ ಎಚ್ಚರಿಕೆ ಆಯಿತು. ಆವಾಗ ಮುಟ್ಟಿ ನೋಡಿದರೆ ಮತ್ತೆ ಜ್ವರ ಬಂದಿತ್ತು. ಆವಾಗ ಮತ್ತೆ ಸಿರಪ್ ಹಾಕಿದ್ದೆ. ಅಂದರೆ 6 ಗಂಟೆಗೆ ಒಂದು ಸಲ ಸಿರಪನ್ನು ಹಾಕಬೇಕು. ಜ್ವರದ ಸಿರಪ್ ಅವಳಿಗೆ ಕೊಟ್ಟಿರೋದು, ದಿನಕ್ಕೆ 4 ಸಲ ಹಾಕೋದು. ಮತ್ತು 4 ಗಂಟೆಗೆ ಹಾಕಿ ಮಲಗಿಸಿದಾಗ ಬೆಳಗ್ಗೆ ಎದ್ದಾಗ ಚೆನ್ನಾಗಿದ್ಲು. ಮತ್ತು ಇವಾಗ ತಿಂಡಿ ಮಾಡಿಸಿ 6 ಗಂಟೆ ಗ್ಯಾಪ್ ಆದಮೇಲೆ ಆ ಸಿರಪನ್ನು ಹಾಕಿದ್ದೀನಿ. ಇವತ್ತು ಸ್ನಾನ ಏನನ್ನು ಕೂಡ ಮಾಡಿಸಿಲ್ಲ. ಜ್ವರ ಬಿಟ್ಟಿರೋದಕ್ಕೆ ನಾನು ಏನು ಕೆಲಸ ಮಾಡ್ತಾ ಇರ್ತೀನಿ, ಹಿಂದ್ಗಡೆ ಬಂದು ನೋಡ್ತಾ ಇರ್ತಾಳೆ. ಇದು ಯಾಕೆ ಮಾಡ್ತಾ ಇದೆಯಾ, ಹೇಗೆ ಮಾಡೋದು ಅಂತೆಲ್ಲದನ್ನು ಕೂಡ ಕೇಳ್ತಾಳೆ.
ಹುಷಾರಾಯ್ತಾ ಬೇಬಿ? ಇಲ್ಲಿ ಮಗನೇ, ಹುಷಾರಾಯ್ತಾ ನಿಂಗೆ?
ಸಿರಪ್ ಕುಡಿಬೇಕು.
ಸಿರಪ್ ಕುಡಿಬೇಕಾ?
ಹ್ಞೂ.
ಹಾಂ, ಆಟ ಆಡ್ತಾ ಇದೀಯಾ ಈಗ?
ಹ್ಞೂ.
ಇಲ್ಲಿ ನಿನಗೆ ಬೇಗ ಹುಷಾರಾಗಲಿ ಅಂತ ನೀನು ಕೇಳ್ತಾ ಇದ್ದಾರೆ, ಅವ್ರಿಗೆ ಹೇಳು ಹುಷಾರಾಯ್ತಾ ನಿಂಗೆ?
ಹುಷಾರಾಯ್ತು.
ದೂರ ನೀ ಲಡ್ಡುಗೆ ಇವತ್ತು ಸ್ನಾನ ಮಾಡಿಸಿಲ್ಲ, ಜ್ವರ ಇತ್ತು, ಸ್ನಾನ ಮಾಡಿಸೋದು ಬೇಡ ಅಂತ. ಹಾಗೆ ಬೆಳಗ್ಗೆ ಮತ್ತೆ ಫೀವರ್ ಬಂದಿತ್ತು, ಸಿರಪ್ ಹಾಕಿದ್ದೀನಿ. ಸ್ವಲ್ಪ ತಿಂಡಿ ತಿಂದಿದ್ದಾಳೆ, ರಾತ್ರಿ ಏನೂ ಊಟ ಮಾಡಿರಲಿಲ್ಲ. ಈಗ ಸ್ವಲ್ಪ ಚೆನ್ನಾಗಿದ್ದಾಳೆ, ಅದಕ್ಕೆ ಆಟ ಆಡ್ತಾ ಇದ್ದಾಳೆ. ಜ್ವರ ಬಂದ ತಕ್ಷಣ ಸಪ್ಪಗಾಗ್ತಾಳೆ. ಬೆಳಗ್ಗೆ ಮತ್ತೆ ಜ್ವರ ಬಂದಿತ್ತು, ಈಗ ಚೆನ್ನಾಗಿದ್ದಾಳೆ ಅಲ್ವಾ ಲಡ್ಡು? ಜುಟ್ಟು ಹಾಕಿಸ್ಕೊಂಡಿಲ್ಲ, ತಲೆ ಬಾಚಿಸ್ಕೊಂಡಿಲ್ಲ, ಸ್ನಾನ ಮಾಡಿಲ್ಲ. ಅವ್ರ ಅಕ್ಕ ಬಂದ ತಕ್ಷಣ ಆಟ ಆಡ್ತಾ ಕೂತಿರೋದು. ನಡಿ ಮನೆ ಮಲ್ಕ, ಮಂಕಂಬೇಕು.
ಮಂಕಂಬೇಕು ಇಲ್ದ ಚುಂಚನಕ್ಕೂ ಮನೆ ಕಳಿಸ್ತೀನಿ.
ಸಿರಪ್ ಕುಡ್ದು ಪಾಚಿ ನಡಿ, ನಡಿ ಮನೆ, ಸಿರಪ್ ಕುಡ್ದು ಪಾಚಿ ಮಾಡು, ಜ್ವರ ಹೋಗುತ್ತೆ ನಡಿ. ಅಲ್ಲಿ ನಿನ್ನ ಪಾಪ ಏನೋ ಮಾಡ್ತೈತೆ. ನಡಿ ಮನೆ. ಏನು ಆಟ? ಅಡುಗೆ ಅಡುಗೆ ಗುಡ್ಗೆ
ಬೇಕಾ ನಿಮಗೆ ಅಡುಗೆ?
ಬೇಡಪ್ಪ, ನಮ್ದು ಅಡುಗೆ ಆಯಿತು.
ಓಡಿ ಮತ್ತೆ.
ನಡಿಯಮ್ಮ, ಹೋಗ ನಾವು.
ಇಲ್ಲ.
ಬಾರಮ್ಮ ಸುಮ್ಮನೆ.
ಆ ತಿಂಡಿ ತಿನ್ನಲ್ಲ.
ತಿಂಡಿ ತಿನ್ಬೇಡ, ಪಾಚಿ ಮಾಡಿ ನಡಿ.
ಆ ತಿಂಡಿ ತಿನ್ನ ಕಳ್ಸಿ.
ಹಾಗೆ ಒಬ್ಬರು ವಿವರ್ ತಂಬುಳಿ ಯಾವ ರೀತಿಯಾಗಿ ಮಾಡ್ತೀರಾ, ಮೊಸರಲ್ಲಿ ಮಾಡುವಂತಹ ಹಶಾಳೆ ಯಾವ ರೀತಿ ಮಾಡ್ತೀರಾ ಅಂತ ಕೇಳಿದ್ರಿ. ಅದು ರೆಸಿಪಿ ಇನ್ನೊಂದು ಸಲ ಶೇರ್ ಮಾಡ್ತೀನಿ, ಇವತ್ತು ಮಾಡ್ತಾ ಇಲ್ಲ. ಇವತ್ತು ಬೇಗ ಸಾಂಬಾರು ಆಗೋ ಥರ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ, ಹಾಗಾಗಿ ತಂಬುಳಿ ಮಾಡ್ತಾ ಇದ್ದೀನಿ. ರೆಸಿಪಿ ನಾನು ಅದು ಶೂಟ್ ಮಾಡ್ಕೊಂಡಿದ್ದೆ, ಹೇಗೆ ಮಿಸ್ ಆಯಿತು ಅಂತ ಗೊತ್ತಿಲ್ಲ. ಮಸಾಲೆ ರುಬ್ಬಿರುವಂತಹ ಫುಲ್ ಕ್ಲಿಪ್ಸ್ ಮಿಸ್ ಆಗಿದೆ, ಅದು ಹೇಗೆ ಮಿಸ್ ಆಯಿತು ಅಂತ ಗೊತ್ತಾಗಲಿಲ್ಲ, ಬೇಜಾರಾಯಿತು. ರೆಸಿಪಿ ತುಂಬಾ ಚೆನ್ನಾಗಿತ್ತು, ಈಸಿಯಾಗುತ್ತೆ, ಬೇಗ ಆಗುತ್ತೆ. ತಂಬುಳಿ ತುಂಬಾ ರುಚಿಯಾಗಿರುತ್ತೆ, ಮುದ್ದೆ ಜೊತೆಗಂತೂ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬಹುದು. ಆ ಮಸಾಲೆ ಎಲ್ಲ ಚೆನ್ನಾಗಿ ಕುದಿಸ್ಕೊಂಡು ನಂತರ ಮೊಸರು ಅಥವಾ ಮಜ್ಜಿಗೆಯನ್ನು ಹಾಕ್ಕೊಳ್ಳೋದು ತುಂಬಾ ಈಸಿ, ತುಂಬ ಟೇಸ್ಟಿಯಾಗಿರುತ್ತೆ. ಆದರೆ ಯಾವ ರೀತಿಯಾಗಿ ಮಾಡೋದು ಅಂತ ರೆಸಿಪಿ ಶೇರ್ ಮಾಡೋದಕ್ಕಾಗಲಿಲ್ಲ, ನೆಕ್ಸ್ಟ್ ಟೈಮ್ ಮಾಡಿದಾಗ ಶೇರ್ ಮಾಡ್ತೀನಿ. ಒಂದು ಕಡೆ ರೈಸ್ ಕಿಟ್ಟಿದ್ದೆ, ಈ ಕಡೆ ಸಾಂಬಾರಾಯಿತು. ಮುದ್ದೆ ಮಾಡಿ ಹಪ್ಪಳ ತಾಳಿಸಿದ್ರೆ ಊಟ ರೆಡಿ ಆಯಿತು. ಸ್ವಲ್ಪ ಕಾಳುಗಳನ್ನು ಹುರ್ದು ಹಾಕಿದ್ದೆ, ನೆಂಚ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಕೂಡ ಇರುತ್ತೆ. ಹಾಗಾಗಿ ತಿಂಗ್ಳುಳಿ ಕಾಳು ಅಂತ ಬರುತ್ತಲ್ಲ, ಆ ಕಾಳನ್ನು ಹುರಿದ್ಬಿಟ್ಟು ಹಾಕಿದ್ದೀನಿ. ಈಗ ಅಡುಗೆ ಕೂಡ ರೆಡಿ ಆಯಿತು. ನಾಳೆಗೆ ಅಂತ ಸ್ವಲ್ಪ ಹೂ ತರಿಸಿದ್ದೆ, ಹಾಗಾಗಿ ಹೂವೆಲ್ಲ ಕಟ್ಟಿ ಎತ್ತಿಡ್ತಾ ಇದ್ದೀನಿ. ನಾಳೆ ಮಾಡೋದಕ್ಕೆ ಹೋದರೆ ಲೇಟ್ ಆಗುತ್ತೆ, ಹಾಗಾಗಿ ಫಸ್ಟು ಇವತ್ತೇ ಅಂತ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ತೀನಿ. ಹಾಗಾಗಿ ಹೂವೆಲ್ಲ ಕಟ್ಟಿ ಎತ್ತಿಡ್ತಾ ಇದ್ದೀನಿ. ಹಾಗೆ ಲಡ್ಡು ಬಗ್ಗೆ ಆಗಲೇ ಹೇಳ್ತಾ ಇದ್ದೆ, ಕೆಲವರು ವ್ಯೂವರ್ಸ್ ಕೂಡ ಕಮೆಂಟ್ ಹಾಕಿದ್ದೀರಾ, ಲಡ್ಡುಗೆ ಬೇಗ ಹುಷಾರಾಗಲಿ, ಅವಳಿಗೆ ಬೇಗ ಹುಷಾರಾಗಲಿ ಅಂತ ನಾನು ಕೂಡ ದೇವರ ಹತ್ರ ಕೇಳ್ಕೊಳ್ತೀನಿ ಅಂತ. ಕಮೆಂಟ್ಸ್ಗಳನ್ನೆಲ್ಲ ನೋಡಿದಾಗ ತುಂಬಾ ಖುಷಿ ಆಗುತ್ತೆ, ಗೊತ್ತಿಲ್ಲದೆ ಇದ್ದವ್ರಿಗೂ ಕೂಡ ಇಷ್ಟೊಂದು ಪ್ರೀತಿ ತೋರಿಸ್ತಾರಲ್ಲ ಅಂತ. ನಿಮ್ಮೆಲ್ಲರ ಆರೈಕೆ ಹಾಗೆ ದೇವರ ಆಶೀರ್ವಾದ. ಲಡ್ಡುಗೆ ನೆನ್ನೆ ಅಷ್ಟು ಜ್ವರ ಇಲ್ಲ, ಕಡಿಮೆ ಆಗಿದೆ, ಚೆನ್ನಾಗಿದ್ದಾಳೆ ಅವಳು. ಅದಕ್ಕೋಸ್ಕರ ಕೇಳ್ತಾ ಇರ್ತೀರಲ್ಲ, ಹಾಗಾಗಿ ವಿಡಿಯೋದಲ್ಲೂ ಕೂಡ ತೋರಿಸ್ದೆ. ಹಾಗೆ ವಾಯ್ಸ್ ಓವರ್ ಕೊಡಬೇಕಾದ್ರೆ ಪಕ್ಕದಲ್ಲೇ ಇದ್ಲು, ಹಾಗಾಗಿ ವಿಡಿಯೋದಲ್ಲಿ ಅಲ್ಲೊಂದು ಸಲ ಇಲ್ಲೊಂದು ಸಲ ಲಡ್ಡು ವಾಯ್ಸ್ ಕೂಡ ಕೇಳಿಸ್ತಾ ಇದೆ. ಹೂವೆಲ್ಲ ಕಟ್ಟಿಟ್ಟೆ. ನಂತರ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಬೇಕು. ವಾಷಿಂಗ್ ಮಿಷಿನ್ಗೆ ಹಾಕಿರೋ ಬಟ್ಟೆ ಒಣಗಾಕಿದ್ದೆ, ಅದು 2 ದಿನದ ಬಟ್ಟೆ ಹಾಗೇ ಇದೆ. ತುಂಬ ಕೆಲಸ, ಪ್ರತಿದಿನ ಅದೇ ಕೆಲಸ ಮಾಡೋದು. ಕೆಲವೊಂದು ಸಲ ಬೋರ್ ಅನಿಸುತ್ತೆ, ಅಯ್ಯೋ ಇದೇ ಕೆಲಸ ಮಾಡಬೇಕಲ್ಲ ಅಂತ ಅನಿಸುತ್ತೆ. ಆದರೆ ಏನು ಮಾಡುವಾಗಿಲ್ಲ, ಕೆಲಸ ಅಂತೂ ಮಾಡಲೇಬೇಕು. ಕೆಲವ್ರು ಹೇಳ್ತಾರೆ, ನೀವು ಹೋಮ್ ಮೇಕರ್ಸ್ ಮನೇಲೇ ಇರ್ತೀರಾ, ಏನು ಮಾಡ್ತೀರಾ, ಬೆಳಗ್ಗೆಯಿಂದ ಸಂಜೆವರೆಗೂ ಮನೇಲೇ ಸುಮ್ಮನೆ ಮಲಗಿರ್ತೀರಾ ಅಂತ. ನನಗಂತೂ ಖಂಡಿತವಾಗಿಯೂ ಹಾಗೆ ಅನಿಸಲ್ಲ. ಈ ಯೂಟ್ಯೂಬ್ ಕೆಲಸ ಎಲ್ಲದನ್ನು ಮಕ್ಕಳನ್ನ ನೋಡ್ಕೊಳ್ಳೋದು, ಸ್ಕೂಲ್ ನೋಡ್ಕೊಳ್ಳೋದು, ಇಷ್ಟು ಮನೆ ಕೆಲಸ, ಇಷ್ಟೆಲ್ಲ ಮಧ್ಯದಲ್ಲಿ ನನಗೆ ಅಂತ ಫ್ರೀ ಟೈಮ್ ಸಿಗೋದೇ ಇಲ್ಲ ಅಂತ ಅನಿಸುತ್ತೆ. ಇಷ್ಟೆಲ್ಲ ಕೆಲಸ ಮಾಡಿದ್ರೂ ಕೂಡ ಅಂತ ಮಾತುಗಳನ್ನು ಕೇಳಿಸ್ಕೊಳ್ಬೇಕಾಗುತ್ತೆ.
ನನಗಂತೂ ಬೆಳಗ್ಗೆಯಿಂದ ಸಂಜೆ ಹೇಗಾಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಮನೆ ಕೆಲಸ, ಈ ಎಲ್ಲ ಕೆಲಸದ ಮಧ್ಯೆ ಸಂಜೆ ಆಗೇ ಬಿಡುತ್ತೆ. ಮತ್ತು ಸಂಜೆ ಹಸ್ಗಳು ಬಂದಾದಮೇಲೆ ಹಾಲು ಕರಿ, ಮಕ್ಳಿಗೆ ಹಾಲು ಕಾಯಿಸ್ಕೊಡು, ಕಾಫಿ ಮಾಡು, ಅಡುಗೆ ಮಾಡು, ಪಾತ್ರೆ ತೊಳಿ, ಕಿಚನ್ ಕ್ಲೀನ್ ಮಾಡು, ಇದೇ ಆಗುತ್ತೆ. ಲಡ್ಡುಗಂತೂ ಆ ಗೊಂಬೆ ಬಂದಮೇಲೆ ತುಂಬಾ ಖುಷಿ ಆಗಿದೆ. ಅದು ತಲೆಗೆ ಹಾಕ್ಕೊಂಡು ಮಲ್ಕೊ ಮಗನೇ ಅಂತ ಹೇಳಿದ್ರೆ, ಅದು ಪಾಪು ಇದೆಯಮ್ಮ ನಾನು ಆಟ ಆಡಿಸ್ತೀನಿ ಅಂತ ಮೇಲೆ ಇಟ್ಕೊಂಡು ಕೂತ್ಕೊಂಡು ಆಟ ಆಡಿಸ್ತಾ ಇರೋದು. ಆ ಹೊಸ ಗೊಂಬೆ ಅಲ್ವಾ, ಹಾಗಾಗಿ ಇಷ್ಟ ಜಾಸ್ತಿ ಆಗಿರುತ್ತೆ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you.